ॐ सरस्वति नमो नमः, मा सरस्वति नमो नमः, विद्यादायिनि नमो नमः, हंसवाहिनी नमो नमः। ॐ सरस्वति नमो नमः।
ನಮಸ್ತೆ ಸಿಂಹ ರಾಶಿಯವರು. ನಾನೇ ಸುಂದರವಾಗಿರುವಂಥದ್ದು ಅಂತ ನನಗೆ ಸ್ನೋ ವೈಟ್ ಫೇರಿ ಟೇಲ್ ಕತೆ ನೆನಪಾಗ್ತಿದೆ. ಆ ಥರ ಸೆಲ್ಫ್ ಪ್ರೈಡ್ ಜಾಸ್ತಿ ಇದೆ ನಿಮಗೆ ಅಂತ ಎಲ್ರಿಗೂ ಗೊತ್ತಿದೆ. ಬಟ್ ಈ ಮಂತ್ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಬ್ಬ ಸ್ಟಾರ್ ಆಗಿ ಬದಲಾಗುವಂಥ ಎಲ್ಲ ಸಾಧ್ಯತೆಗಳು ಇದೆ. ನೀವು ತಾಳ್ಮೆಯಿಂದ ಇರಿ. ಮುಂದಿನ ದಿನಗಳು ಮುಂದಿನ ದಿನಗಳಲ್ಲೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಮಕ್ಕಳ ವಿಚಾರದಲ್ಲಿ ಹೆಚ್ಚಿನ ಅನುಕೂಲನ ಮಾಡ್ಕೊಳ್ತೀರಾ, ಮಾಡ್ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ವಿಚಾರಗಳಲ್ಲಿ ನಿಮ್ಗೆ ಯಶಸ್ಸು ಅನ್ನೋದು ಇದೆ. ದೇವಿಯ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ. ದೇವಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ದೇವರ ಹರಕೆ ತೀರಿಸುವಂಥ ಸಾಧ್ಯತೆಗಳು ಕೂಡ ಇದೆ ಇಲ್ಲಿ. ಸೊ ಹೆಚ್ಚಿನ ಒಂದು ಬದಲಾವಣೆಗೆ ನೀವು ಒಳಗಾಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಗಾಸಿಪ್ಗಳಿದೆ, ಒಂದಷ್ಟು ಸೀಕ್ರೆಟ್ಸ್ ಇದೆ. ಸೊ ಮನೆ ದೇವರಿಗೆ ಹರಕೆ ಮಾಡ್ಕೊಂಡಿರೋದನ್ನ ತೀರ್ಸ್ಕೊಂಡು ಬನ್ನಿ, ನಿಮ್ಗೆ ಮ್ಯಾರೇಜ್ ಫಿಕ್ಸ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ದೇವಿ ರಕ್ಷಣೆ ನಿಮ್ಗೆ ತುಂಬಾ ಚೆನ್ನಾಗಿ ಇದೆ, ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯ ಇಲ್ಲ. ಗಂಡ್ಮಗು ಆಗುವಂತ ಸಾಧ್ಯತೆ ಇದೆ. ಹೊಸ ಬಿಸ್ನೆಸ್ ಶುರು ಮಾಡ್ತೀರಾ, ಇದು ಕೂಡ ನಿಮ್ಗೆ ಹೆಚ್ಚಿನ ಒಂದು ಯಶಸ್ಸನ್ನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಗೌರ್ಮೆಂಟ್ ಜಾಬ್ ಆಗುವಂತ ಸಾಧ್ಯತೆ ಇದೆ. ಸೋಲ್ಮೇಟ್ ಜೊತೆ ಮದ್ವೆ ಆಗುವಂತ ಸಾಧ್ಯತೆ ಇದೆ. ಸರಿಯಾದ ರೀತಿಲಿ ಔಷಧಿನ ತಗೊಳ್ಳಿ, ಕೋಪನ ಕಮ್ಮಿ ಮಾಡ್ಕೊಳ್ಳಿ. ಫಾರಿನ್ಗೆ ಹೋಗುವಂತ ಚಾನ್ಸಸ್ ಕೂಡ ನಂಗೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಹೊಸ ಬಿಸ್ನೆಸ್ ಅಲ್ಲಿ ನಿಮ್ಗೆ ಏಳಿಗೆ ಬರುವಂತದ್ದು, ಸಾಕಷ್ಟು ಸೀಕ್ರೆಟ್ಸ್ ನ ನೀವು ರಿವೀಲ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಒಂದಷ್ಟು ವಿಚಾರಗಳಲ್ಲಿ ನೀವು ಎಲ್ಲೋ ಸ್ಟಕ್ ಆಗಿದ್ದೀರಾ ಅಂತ ಅನ್ಸುತ್ತೆ. ದೇವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಿ ಹರಕೆನ ತೀರ್ಸ್ಬಿಟ್ಟು ಬನ್ನಿ, ನಿಮ್ಗೆ ಇನ್ನಷ್ಟು ಒಳಿತಾಗುವಂಥದ್ದು, ಹೊಸ ಬಿಸ್ನೆಸ್ ಶುರು ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಯಾರೋ ನಿಮ್ ಜೀವನಕ್ಕೆ ಬಂದು ಬಂದು ಹೋಗ್ತಾ ಇದ್ದಾರೆ, ಸೊ ಬರ್ಬೇಕು ಬೇಡ ಅನ್ನುವಂಥ ನಿರ್ಧಾರನ ನೀವು ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದಷ್ಟು ಹಳೆ ಆ, ನೋವುಗಳಿಗೆ ನಿಮ್ಗೆ ಈಗ ಸಮಸ್ಯೆ ಬಾಧಿಸ್ಬೋದು. ಅದನ್ನ ಸರಿಯಾದ ರೀತಿಲಿ ರಿಕವರಿ ಮಾಡ್ಕೊಳ್ಳಿ, ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಅರೇಂಜ್ ಮ್ಯಾರೇಜ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಒಂದಷ್ಟು ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಗೌರ್ಮೆಂಟ್ ಇಂದ ನಿಮ್ಗೆ ಅನುಕೂಲ ಆಗುವಂಥದ್ದು, ಗೌರ್ಮೆಂಟ್ ಜಾಬ್ ಬರುವಂಥದ್ದು. ಗೌರ್ಮೆಂಟ್ ಇಂದ ಏನಾದ್ರು ಎಕ್ಸಾಮ್ ಬರ್ದಿದ್ರೆ, ಸಿ ಎ ಏನಾದ್ರು ಎಕ್ಸಾಮ್ ಬರ್ದಿದ್ರೆ ಅದು ಕೂಡ ನಿಮ್ಗೆ ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ದುಡ್ಡಿನ ವಿಚಾರದಲ್ಲಿ ತುಂಬಾ ಅನುಕೂಲ ಆಗುವಂತ ಸಾಧ್ಯತೆ ಇದೆ. ಸಾಕಷ್ಟು ಒಳಿತನ್ನ ನೀವು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದು ಸ್ಟಕ್ ಎನರ್ಜಿಯಿಂದ ನೀವು ಹೊರಗೆ ಬರಬೇಕು, ಬನ್ನಿ ಅನ್ನುವಂಥದ್ದು ಕೂಡ ಇದೆ. ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ಸೊ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ, ತಾಳ್ಮೆಯಿಂದ ಇರಿ. ಒಂದಷ್ಟು ಚಾಲೆಂಜಸ್ ನಿಮ್ಗೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಪ್ರಯಾಣ ಕೂಡ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯಾರೋ ಇಲ್ಲಿ ಕಲ್ಲಿದ್ದಲಿನ ಬಿಸ್ನೆಸ್ ಕೂಡ ಮಾಡುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಒಂದು ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದೀರಾ, ಹಾಗಾಗಿ ಹೊಸ ರೀತಿಯ ಬದಲಾವಣೆ, ಪಾಸಿಟಿವ್ ಆಗಿರುವಂತ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಜೀವನದಲ್ಲಿ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಒಂಚೂರು ಮೆಂಟಲಿ ಡಿಸ್ಟರ್ಬ್ ಹುಣ್ಣಿಮೆಯ ದಿನ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಯಾರೋ ಯಾಕೆ ಎಷ್ಟು ಫಾಸ್ಟ್ ಆಗಿ ಹೇಳ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ನಂಗೆ ಗೊತ್ತಿಲ್ಲ, ನಿಮ್ಮ ಎನರ್ಜಿನೇ ಅಷ್ಟು ಸ್ಪೀಡಲ್ಲಿ ಇದೆ. ಸೊ ಏನೋ ಆಕ್ಷನ್ ತಗೊಂಡು ಫಸ್ಟ್ ಬರಬೇಕು, ನಾನು ಗೆಲ್ಬೇಕು ಅಂತ ಏನೋ ಹಠದಲ್ಲಿ ಬಿದ್ದಿರೋ ಹಾಗೆ ಕಾಣಿಸ್ತಾ ಇದೆ. ಬಟ್ ಅವಸರವೇ ಅಪಾಯಕ್ಕೆ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಎಚ್ಚರಿಕೆ ಇರಲಿ. ಯಾಕಂದ್ರೆ ಸಿಂಹ ರಾಶಿ ಇಲ್ಲಿ ಸಿಂಹವಾಹಿನಿ ಬಂದಿದ್ದಾಳೆ ಅಮ್ಮ. ಹಾಗಾಗಿ ಆ ತಾಯಿ ಎಲ್ಲವನ್ನು ಕೂಡ ನೋಡ್ಕೊಳ್ತಾಳೆ. ಸಾಕಷ್ಟು ಒಳ್ಳೇದಿದೆ, ಸಾಕಷ್ಟು ಪಾಸಿಟಿವ್ ಇದೆ. ನೀವು ಯಾವುದೇ ಕೆಲ್ಸಕ್ಕೆ ಹಾಕು ಕೈ ಹಾಕಿದ್ರು ಕೂಡ ಜಯ ಇದೆ. ಸೊ ದುಡ್ಡು ಕೂಡ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಸೊ ಎಸ್, ಎಲ್ಲವೂ ಕೂಡ yes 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 yes, ನೀವೇನ್ ಅನ್ಕೊಂಡ್ರು ಆಗತ್ತೆ. ಓಕೆ, ಸೊ ಗುರು, ಶನಿ, ಬುಧ ಮತ್ತೆ ಸೂರ್ಯ, ರಾಹು, ಮಂಗಳ ಗ್ರಹಗಳು ಇದಾವೆ ಅನ್ನುವಂಥದ್ದು ಇದೆ. ಸೊ ಥರ್ಡ್ I Chakra, sacral ಚಕ್ರನ ಮತ್ತೆ ಕ್ರೌನ್ ಚಕ್ರನ ಆಕ್ಟಿವೇಟ್ ಮಾಡ್ಕೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ. A E L I O M T F letter important ಅಂತ ಅನ್ನಿಸ್ತಾ ಇದೆ. ಇದರಿಂದ ನಿಮ್ಗೆ ಹೆಚ್ಚು ಅನುಕೂಲ ಆಗತ್ತೆ. So Aries, Leo, Sagittarius, so ಧನಸು ರಾಶಿ, ಸಿಂಹ ರಾಶಿ ಮತ್ತೆ ಮೇಷ ರಾಶಿಯವರು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಮತ್ತೆ ಟ್ಯಾರಸ್ ವರ್ಗು ಕ್ಯಾಪ್ರಿಕಾನ್ ಕೂಡ ಇಂಪಾರ್ಟೆಂಟ್ ಇರಬಹುದು. ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ ಕೂಡ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ನೀವು ಅನ್ಕೊಂಡಿರುವಂಥ ಕೆಲಸಗಳು ಇನ್ನೊಂದು ವಾರದಿಂದ ಇನ್ನೊಂದು ನಾಲ್ಕು ವರ್ಷದೊಳಗೆ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಇನ್ನೊಂದು ವಾರದಿಂದ ನಾಲ್ಕು ವರ್ಷದೊಳಗೆ ನೀವು ಅನ್ಕೊಂಡಿರುವಂಥ ಕೆಲಸ ಕಾರ್ಯಗಳು ಆಗುತ್ತೆ.
ಆಗತ್ತೆ ಅನ್ನುವಂಥದ್ದು ಇದೆ. ಎಂಟು, ಒಂದು, ಹನ್ನೆರಡು, ಹದಿನಾಲ್ಕು, ಐದು, ಹದಿನೆಂಟು, ಹದಿನಾಲ್ಕು, ಇಪ್ಪತ್ತೊಂದು ಮತ್ತು ನಾಲ್ಕು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕರ್ಮ ಯಾರನ್ನೂ ಬಿಡೋದಿಲ್ಲ, ಯೋಚನೆ ಮಾಡಬೇಡಿ. ಸೊ ಕರ್ಮ ರಿಟರ್ನ್ ಆಗೇ ಆಗತ್ತೆ. ಒಳ್ಳೆಯದಾಗಲಿ.